ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ದೊರೆ ನಿಮ್ಮ ಮನೆಗೆ ಬಂದಿದ್ರು, ಏನ್ ಭರವಸೆ ಕೊಟ್ಟರು, ಏನ್ ಮಾತನಾಡಿದ್ರು, ಎಷ್ಟು ಪರಿಹಾರ ಕೊಟ್ಟರು?
ಬಡವ್ರ ಮನೆಗೆ ದೇವ್ರು ಬಂದಂಗೆ ಆಯ್ತು ಸರ್. ಸಿದ್ದರಾಮಯ್ಯವ್ರು ಬಂದಾಗ ನಮ್ಮ ಮನೆಗೆ ಪರಿಹಾರ ಒಂದು ಐದು ಲಕ್ಷ ಕೊಡ್ತೀವಿ, ನನಗೂ ಒಂದು ಕೆಲಸ ಕೊಡಿಸ್ತೀನಿ ಅಂತ ಭರವಸೆ ಕೊಟ್ಟರು. ನಮ್ಮ ತಂದೆಯವ್ರದ್ದು ಸ್ವಲ್ಪ ಜಮೀನ್ದು ಇತ್ತು ಸರ್ ಕೇಸು, ಇಲ್ಲಿ ಆರ್ ಟಿ ನಗರ ಹತ್ರ ಹ್ಞೂ ಮೂಡೋದ ತುಂಬ ಕೇಸ್ಗಳಿದ್ದ, ಅದರದ್ದು ಎಲ್ಲ ಜಾಯಿಂಟ್ ಫ್ಯಾಮಿಲಿ ಎಲ್ಲ ಇಲ್ಲ, ಅದನ್ನು ಸರಿಪಡಿಸ್ಕೊಡ್ತೀವಿ ಅಂತ ಒಂದು ಭರವಸೆ ಕೊಟ್ಟು ಹೋಗಿದ್ದಾರೆ ಸರ್.
ಮೂಡ ಆಯುಕ್ತರು ಕೂಡ ಕರೆಸಿದ್ರು, ಏನ್ ಹೇಳಿದ್ರು ಅವ್ರಿಗೆ?
ಅದೇ ಸರ್, ನಾವು ಒಂದು ನಮ್ಮದು ಕೇಸ್ ಫಾರ್ಮೇಟನ್ನು ಅವ್ರಿಗೆ ಸಬ್ಮಿಟ್ ಮಾಡಿದ್ದೀವಿ. ಮೂಡ ಅಧ್ಯಕ್ಷರು ಮರಿಗೌಡರು ಇದ್ರು, ಅವ್ರಿಗೆ ಹೇಳಿದ್ರು ಇಮಿಡಿಯೇಟಾಗಿ ಮಾಸ್ ಮಾಡಿಸ್ಕೊಡಿ ಅವ್ರಿಗೆ ಅಂತ. ಅದೇನಿದೆ ಅವ್ರನ್ನ ಸಮಸ್ಯೆನ ಬಗೆಹರಿಸಿ ಅಂತ ಹೇಳಿದ್ರು. ಹೋದ್ರು
ಕುಟುಂಬದವರು ಮೂವತ್ತು ಸಾವಿರ ರೂಪಾಯಿ ಇದ್ದಿದ್ರೆ ನಿಮ್ಮ ಸಹೋದರ ಬದುಕ್ತಿದ್ದ, ಅದು ನಿಜ ಆಕ್ಚುಲಿ ಏನಾಯ್ತು ಸರ್ ಎಲ್ಲ ಆಸ್ಪತ್ರೆ?
ಎಷ್ಟು ಅದಕ್ಕೆ ಮೂವತ್ತು ಸಾವಿರ ರೂಪಾಯಿ ಕಟ್ಟ ಕಟ್ಟಬೇಕು ಅಂತ ಹೇಳಿದ್ರು. ನನ್ನ ಹತ್ರ ಏನು ಇರಲಿಲ್ಲ, ಮೊದಲೇ ಟೆನ್ಷನಲ್ಲಿ ಇದ್ದೆ. ಆ ಗಾಬರಿಲಿ ನನ್ನ ಹತ್ರ ಒಂದು ರೂಪಾಯಿನೂ ಅಮೌಂಟ್ ಇರಲಿಲ್ಲ, ಐನೂರು ರೂಪಾಯಿ ಇತ್ತು ಸರ್ ಅಷ್ಟೇ. ಮೂವತ್ತು ಸಾವಿರ ರೂಪಾಯಿ ಇದ್ದಿದ್ರೆ ನನ್ನ ತಮ್ಮನ ಉಳಿಸ್ಕೊಂಡು ಏನೋ ನನ್ನ ಜೋಡೆತ್ತಂಗೆ ಇಬ್ರು ಓದ್ತಿದ್ದೋ, ಒಂದು ಜೋಡೆತ್ತು ಕಳ್ಕೊಂಡು ಒಂದು ಜೋಡೆತ್ತು ಒಬ್ಬಂಟಿ ಆಗ್ಬಿಟ್ಟಿನಿ ಅಂತ ಸಿಕ್ಕಾಪಟ್ಟೆ ಕೊರಗ್ತಾ ಇದ್ದೀನಿ ಸರ್. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಯಾವುದೇ ದೊಡ್ಡ ದೊಡ್ಡ ಅಫೀಸಿಯಲ್ ಹಾಸ್ಪಿಟ್ಲಲ್ಲಿ ಬಡವರಿಗೆ ಬಂದ ತಕ್ಷಣ ಇಮ್ಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಕೊಡಬೇಕು, ಯಾವುದೇ ಆಮೇಲೆ ವೆಚ್ಚ ತಗೊಳ್ಳಿ.
ಯಾಕಂದ್ರೆ ವೈದ್ಯ ನಾರಾಯಣ ಹರಿ ಅಂತ ನಾವು ಕರಿತೀವಿ, ವೈದ್ಯರು ಎರಡನೇ ದೇವರುಗಳು ನಮ್ಮ ಜೀವ ರಕ್ಷಣೆ ಮಾಡ್ತಾರೆ ಅಂತ. ಹಣದ ಕಾರಣಕ್ಕೆ ಚಿಕಿತ್ಸೆ ಕೊಡ್ಲಿಲ್ಲ ಅನ್ನೋ ವಿಚಾರ ನೀವು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ರ?
ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೂ ಅಫೀಸಿಯಲ್ ಹಾಸ್ಪಿಟ್ಲ್ಗೂ ಬಡವರು ಯಾರೇ ಹೋದ್ರು ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ತಗೋದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ದುಡ್ಡು ಆ ವೆಚ್ಚನ ಬರ್ಸ್ಕೊಳ್ಳಿ ಸರ್.
ಈಗ ರಾಜ್ಯದ ಮುಖ್ಯಮಂತ್ರಿಗಳು ನಿಮ್ಮ ಮನೆಗೆ ಬಂದಿದ್ರು, ನಿಮ್ಮ ಸಹೋದರನ ಸಾವಾಗಿತ್ತು, ಕಲುಷಿತ ನೀರು ಕುಡಿದ ಕಾರಣಕ್ಕೋಸ್ಕರ ಅವರು ನಿಧನರಾಗಿದ್ದು. ರಾಜ್ಯದ ಮುಖ್ಯಮಂತ್ರಿಗಳು ರಾಜ್ಯದ ದೊರೆ ನಿಮ್ಮ ಮನೆಗೆ ಬಂದಿದ್ರು, ಏನು ಭರವಸೆ ಕೊಟ್ಟರು, ಏನು ಮಾತನಾಡಿದ್ರು, ಎಷ್ಟು ಪರಿಹಾರನ ಕೊಟ್ಟರು ಅಂತ?
ಬಡವ್ರ ಮನೆಗೆ ದೇವ್ರು ಬಂದಂಗೆ ಆಯಿತು ಸರ್ ಸಿದ್ದರಾಮಯ್ಯವ್ರು ಬಂದಾಗ ನಮ್ಮ ಮನೆಗೆ. ಮತ್ತು ನಮಗೆ ತುಂಬ ಸಾಂತ್ವನ ಹೇಳಿದ್ರು, ಹಿಂಗೆ ಏನೇ ಆಯಿತು ಅಂತ ಕೇಳಿದ್ರು. ಈ ಥರ ಕಲುಷಿತ ನೀರು ಈ ಥರ ಹಿಂಗಾಗಿ ಇದು ಮಾಡಿದ್ರು, ನನ್ನ ತಮ್ಮ ಸದಾ ಹಿಂಗೆ ಆಕಸ್ಮಿಕವಾಗಿ ಸತ್ತೋದ, ಅದಕ್ಕೇನಾದ್ರು ಸಹಾಯ ಮಾಡಿ ಸರ್ ಅಂತ ಕೇಳ್ದೆ. ಅದಕ್ಕೆ ಪರಿಹಾರ ಒಂದು ಐದು ಲಕ್ಷ ಕೊಡ್ತೀವಿ, ನನಗೂ ಒಂದು ಕೆಲಸ ಕೊಡಿಸ್ತೀನಿ ಅಂತ ಭರವಸೆ ಕೊಟ್ಟರು ಸರ್ಕಾರಕ್ಕೆ. ನಮ್ಮ ತಂದೆಯವ್ರದ್ದು ಸ್ವಲ್ಪ ಜಮೀನ್ದು ಇತ್ತು ಸರ್ ಕೇಸು, ಇಲ್ಲಿ ಆರ್ ಟಿ ನಗರ ಹತ್ರ ಹ್ಞೂ ಮೂಡೋದ ಹತ್ರ ತುಂಬ ಕೇಸ್ಗಳಿದ್ದ, ಅದರದ್ದು ಎಲ್ಲ ಜಾಯಿಂಟ್ ಫ್ಯಾಮಿಲಿ ಎಲ್ಲ ಇದು, ಅದನ್ನು ಸರಿಪಡಿಸ್ಕೊಡ್ತೀವಿ ಅಂತ ಒಂದು ಭರವಸೆ ಕೊಟ್ಬಿಟ್ಟು ಹೋಗಿದ್ದಾರೆ ಸರ್. ಸರ್ ಟೋಟಲ್ ಮೂರು ಎಕರೆ ಇತ್ತು, ಅಂದರೆ ನಮ್ಮದು ಚಿಕ್ಕಪ್ಪ ದೊಡ್ಡಪ್ಪತಿರ್ದೆಲ್ಲ ಸೇರಿ ಮೂರು ಎಕರೆ ಇತ್ತು. ಮೂರು ಎಕರೆನೂ ವಶಪಡಿಸ್ಕೊಂಡಿತ್ತು. ಅದಕ್ಕೆ ಮೂಲ ಆಧಾರ ಏನು ಇತ್ತಿತ್ತಲ್ಲ, ಈಗ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಹಳೇದೆಲ್ಲ ತೆಗಿಸಿ ಇಟ್ಟಿದ್ದೀವಿ ಸರ್. ಅದನ್ನು ಅವರು ಖಾತೆ ಮಾಡ್ಕೊಂಡಿಲ್ಲ, ಎ ಸಿ ಕೋರ್ಟಲ್ಲಿ ಆದೇಶ ಆಗೈತೆ, ನಮ್ಮ ಹೆಸರು ಖಾತೆ ಮಾಡಲಿಲ್ಲ. ಮಧ್ಯದ ಮಧ್ಯವರ್ತಿಗಳು ಸ್ವಲ್ಪ ನಮ್ಮ ಬಡವರು ಅಲ್ವ ಸರ್, ಹಂಗೆ ಹಿಂಗೆ ಅಂತ ಮಾಡಿ ಅದನ್ನು ದುಡ್ಡು ಒಡೆಯಕ್ಕೆ ಮಾಡೋಕ್ಕೆ ಮಾಡ್ತಿದ್ದಾರೆ ಸರ್.
ಮೂಡ ಆಯುಕ್ತರು ಕೂಡ ಕರೆಸಿದ್ರು, ಏನು ಹೇಳಿದ್ರು ಅವ್ರಿಗೆ ಅಂತ?
ಅದೇ ಸರ್, ನಾವು ಒಂದು ಫ ನಮ್ಮದು ಕೇಸ್ ಫಾರ್ಮೇಟನ್ನು ಅವ್ರಿಗೆ ಸಬ್ಮಿಟ್ ಮಾಡಿದ್ದೀವಿ ಮೂಡ ಆಯುಕ್ತರಿಗೆ. ಕೊಟ್ಟು ಇಸ್ಕೊಂಡ್ರು ಸರ್, ಮಾಡಿಸ್ಕೊಡ್ತೀವಿ ಅವ್ರಿಗೆ ಹೇಳಿ ಸರ್. ಯಾರು ಮೂಡ ಅಧ್ಯಕ್ಷರು ಮರಿಗೌಡರು ಇದ್ದರು, ಅವ್ರಿಗೆ ಹೇಳಿದ್ರು ಇಮಿಡಿಯೇಟಾಗಿ ಮಾಸ್ಕ್ ಮಾಡಿಸ್ಕೊಡಿ ಇವ್ರಿಗೆ ಅಂತ. ಅದೇನಿದೆ ಅವ್ರನ್ನ ಸಮಸ್ಯೆನ ಬಗೆಹರಿಸಿ ಅಂತ ಹೇಳಿದ್ರು. ಹೋದ್ರು ಸರ್. ಸರ್ ನಂದು I T I sir, I T I P U C base ಮೇಲೆ I T I ಮಾಡಿದೆ.
ಕುಟುಂಬದವರು ಮೂವತ್ತು ಸಾವಿರ ರೂಪಾಯಿ ಇದ್ದಿದ್ರೆ ನಿಮ್ಮ ಸಹೋದರ ಬದುಕ್ತಿದ್ದ, ಅದು ನಿಜನ? ಅದು ಆ್ಯಕ್ಚುಲಿ ಏನಾಯಿತು ಸರ್ ಎಲ್ಲ ಆಸ್ಪತ್ರೆ?
ಮಾರ್ನಿಂಗು ಐದು ಗಂಟೆ ನಾನು ಮತ್ತು ನಮ್ಮ ಮಾವ ಮನೇಲಿದ್ದಿದ್ದು ಫುಲ್ಲು ಫ್ರೀಸ್ ಆಗ್ಬಿಟ್ಟಿತ್ತು ಕೈ ಎಲ್ಲ ಇದೆಲ್ಲ. ನನಗೆ ಅಷ್ಟೊಂದು ಹಿಂದಿನ ದಿನ ಈ ಥರ ಭೀತಿ ಆಗಿದೆ ಅಂತ ಗೊತ್ತಿದ್ರೆ ನಾನು ಸ್ವಲ್ಪ ಮುನ್ನೆಚ್ಚರಿಕೆಗಳನ್ನು, ನನಗೆ ಗೊತ್ತೇ ಇಲ್ಲ ಅದು ಈ ಥರ ಊರಲ್ಲಿ ಹಿಂಗೆ ಆಗ್ತಾಯಿದೆ ಏನೋ ಅಂತ. ನಾನು ಕೆಲಸ ಪಡಿ ನೈಟ್ ಶಿಫ್ಟು ಡೇ ಶಿಫ್ಟ್ ಎಲ್ಲ ಮಾಡಿ ಫುಲ್ ಟಯರ್ಡಾಗಿ ಇರ್ತಿದ್ದೆ. ಅವತ್ತು ನೈಟು ಭಾನುವಾರ ಬಂದು ಒಂಬತ್ತುವರೆ ಹತ್ತು ಗಂಟೇಲಿ ಚೆನ್ನಾಗೇ ಇದ್ದವನು ಸರ್. ದನ ಕರ ಎಲ್ಲ ಮೇಯ್ಸ್ಕೊಂಡು ಚೆನ್ನಾಗಿ ನನ್ನ ಎದುರಿಗೆ ಕಟ್ಟಾಕ್ದವನು. ತಲೆ ಸುತ್ತುತ್ತೆ, ವಾಮಿಟ್ ಆಗ್ತದೆ ಅಂತ ಅಂದವನು ಫುಲ್ಲು ಮಧ್ಯರಾತ್ರಿಲಿ. ನನಗೆ ಗೊತ್ತಿಲ್ಲ ಈ ಥರ ಈ ಥರ ಕೇಸ ಅಂತ.
ಏನಾಯ್ತು ಆಸ್ಪತ್ರೆಯಲ್ಲಿ?
ಸರ್ ಆಸ್ಪತ್ರೆಲಿ ಬೆಳಗ್ಗೆ ಐದು ಗಂಟೆ ಕರ್ಕೊಂಡಾಗ ಡಾಕ್ಟ್ರ್ ಹೇಳಿದ್ರು, ಸರ್ ಎಮರ್ಜೆನ್ಸಿ ಸ್ವಲ್ಪ ನೋಡಿ ಸರ್, ಏನೂ ಆಗ್ತಾಯಿಲ್ಲ, ಸುಸ್ತು ಫುಲ್ ಇದಾಗ್ತಾಯಿದೆ. ನಾನು ಮಾವ ತಗೋ ಕರ್ಕೋದ. ಅಲ್ಲಿ ಒಂದು ಇಂಜೆಕ್ಷನ್ ಮಾಡಿದ್ರು. ಇಂಜೆಕ್ಷನ್ ನಾನು ಅದು ಕೇಳಿದೆ, ಸರ್ ಗ್ಲೂಕೋಸ್ ಹಾಕಲ್ವಾ ಅಂತ. ಅಡ್ಮಿಟ್ ಮಾಡ್ಕೋಬೇಕು ಅಂತ ಕೇಳಿದ್ರು. ಎಷ್ಟು ಅದಕ್ಕೆ ಮೂವತ್ತು ಸಾವಿರ ರೂಪಾಯಿ ಕಟ್ಟ ಕಟ್ಟಬೇಕು ಅಂತ ಹೇಳಿದ್ರು. ನನ್ನ ಹತ್ರ ಏನೂ ಇರಲಿಲ್ಲ ಸರ್, ಮೊದಲೇ ಟೆನ್ಷನಲ್ಲಿದ್ದೆ. ಆ ಗಾಬರಿಲಿ ನನ್ನ ಹತ್ರ ಒಂದು ರೂಪಾಯಿನೂ ಅಮೌಂಟ್ ಇರಲಿಲ್ಲ, ಐನೂರು ರೂಪಾಯಿ ಇತ್ತು ಸರ್ ಅಷ್ಟೇ. ಅದು ನನ್ನ ಇದರಲ್ಲಿ ಏನೋ ಒಂದು ಇಂಜೆಕ್ಷನ್ ಮಾಡಿ ಒಂದು ಟ್ಯಾಬ್ಲೆಟ್ ಕೊಟ್ಟರು, ಬಂದು ವಾಪಸ್ಸು.
ಅವ್ರು ಹೇಳ್ದಂಗೆ ನಿಮ್ಮ ಹತ್ರ ದುಡ್ಡಿದ್ರೆ ನಿಮ್ಮ ಅಣ್ಣ ಬದುಕ್ತಾ ಇದ್ರೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ
ಹಂಡ್ರೆಡ್ ಪರ್ಸೆಂಟ್ ನನ್ನ ತಮ್ಮ ಬದುಕ್ತಿದ್ದ ಸರ್. ಅವತ್ತು ನನ್ನ ಹತ್ರ ದುಡ್ಡಿದ್ದಿದ್ರೆ ನನ್ನ ಮೂವತ್ತು ಸಾವಿರ ಸರ್ ಬದುಕಬೇಕು.
ಮೂವತ್ತು ಸಾವಿರ.
ಇದೇ ಒಂದು ಗೌರ್ಮೆಂಟ್ಗೆ ಒಂದು ಕೇಳ್ಕೊಳ್ತೀನಿ ಸರ್, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಯಾವುದೇ ದೊಡ್ಡ ದೊಡ್ಡ ಅಫೀಸಿಯಲ್ ಹಾಸ್ಪಿಟ್ಲಲ್ಲಿ ಬಡವ್ರಿಗೆ ಬಂದ ತಕ್ಷಣ ಇಮ್ಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡಬೇಕು, ಯಾವುದೇ ಆಮೇಲೆ ವೆಚ್ಚ ತಗೊಳ್ಳಿ.
ಎಸ್, ಯಾಕಂದ್ರೆ ವೈದ್ಯ ನಾರಾಯಣೋ ಹರಿ ಅಂತ ನಾವು ಕರಿತೀವಿ. ವೈದ್ಯರು ಎರಡನೇ ದೇವರುಗಳು, ನಮ್ಮ ಜೀವ ರಕ್ಷಣೆ ಮಾಡ್ತಾರೆ ಅಂತ.
ಅವರೇ
ಹಣದ ಕಾರಣಕ್ಕೆ ಚಿಕಿತ್ಸೆ ಕೊಡಲಿಲ್ಲ ಅನ್ನೋ ವಿಚಾರನ ನೀವು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ್ರ?
ಮಾಧ್ಯಮದ ಮುಖಾಂತರ ನಾನು ಅಷ್ಟೇ ಕೇಳ್ಕೊಳ್ಳೋದು ಸರ್, ಮುಖ್ಯಮಂತ್ರಿಗಳಿಗೆ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೂ ಐಫಿ ಅಫೀಸಿಯಲ್ ಹಾಸ್ಪಿಟ್ಲಿಗೂ ಬಡವ್ರು ಯಾರೇ ಹೋದ್ರೂ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ತಗೋ, ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ದುಡ್ಡು ಆ ವೆಚ್ಚನ ಭರಿಸ್ಕೊಳ್ಳಿ ಸರ್.
ಮುಖ್ಯಮಂತ್ರಿಗಳಿಗೆ ಏನು ಮನವಿ ಮಾಡ್ತಾರೆ ಪರ್ಟಿಕ್ಯುಲರ್? ಫಸ್ಟ್ ಪ್ರಾಣ ಮುಖ್ಯ, ದುಡ್ಡು.
ಫಸ್ಟ್ ಪ್ರಾಣ ಮುಖ್ಯ ಸರ್, ದುಡ್ಡಲ್ಲ. ದುಡ್ಡು ಇವತ್ತಲ್ಲ ನಾಳೆ ಸಂಪಾದನೆ, ಪ್ರಾಣ ಇರಬೇಕಲ್ಲ ಸರ್ ಮೊದಲು. ಸಿಕ್ಕಾಪಟ್ಟೆ ಕಾಡುತ್ತೆ, ಅಯ್ಯೋ ಸಿಕ್ಕಾಪಟ್ಟೆ ಕಾಡುತ್ತೆ ಸರ್.
ಹ್ಞೂ ಹ್ಞೂ ಒಂದು ನಿಮಿಷ, ಒಂದು ನಿಮಿಷ ಬ್ರದರ್, ಒಂದು ನಿಮಿಷ.
ಡೈಲಿ ಕೊರಗ್ತೀನಿ ನಾನು.
ಏನಂತ
ಮೂವತ್ತು ಸಾವಿರ ರೂಪಾಯಿ ಇದ್ದಿದ್ದರೆ ನನ್ನ ತಮ್ಮನ ಉಳಿಸ್ಕೊಂಡು ಏನೋ ನನ್ನ ಜೋಡೆತ್ತಂಗೆ ಇಬ್ಬರು ಓದ್ತಿದ್ದೋ, ಒಂದು ಜೋಡೆತ್ತು ಕಳ್ಕೊಂಡು ಒಂದು ಜೋಡೆತ್ತು ಒಬ್ಬಂಟಿ ಆಗ್ಬಿಟ್ಟಿನಿ ಅಂತ ಸಿಕ್ಕಾಪಟ್ಟೆ ಕೊರಗ್ತಾ ಇದ್ದೀನಿ ಸರ್.
ತುಂಬ ಟೈಮು ನಿಮ್ಮ ಮನಸ್ಸಲ್ಲಿ ಗಾಢವಾಗಿ ಉಳ್ಕೊಬಿಡುತ್ತೆ ಮೂವತ್ತು ಸಾವಿರ ಮತ್ತು ಅಣ್ಣನ ಸಾವು.
ಗಾಢವಾಗಿ ತುಂಬ ಇಲ್ಲೇ ಉಳ್ಕೊಳುತ್ತೆ ಸರ್, ಅದು ಮರೆಯೋಕ್ಕಾಗಲ್ಲ ಸರ್, ಅದನ್ನು ಲೈಫ್ ಲಾಂಗ್ ಮರೆಯೋಕ್ಕಾಗಲ್ಲ
ಅಂದರೆ ನಿಮ್ಮ ನಿಮ್ಮ ಅಣ್ಣನಿಗೆ ಆದಂಥ ಘಟನೆ ಬೇರೆ ಯಾವುದೇ ಬಡವರಿಗೆ ಆಗಬಾರ್ದು ಅಂದರೆ ರಾಜ್ಯದ ಮುಖ್ಯಮಂತ್ರಿಗಳು ನಿಮ್ಮ ಮನೆಗೆ ಬಂದಿದ್ರು, ನಿಮ್ಮ ಮಾಧ್ಯಮಗಳ ಮುಖಾಂತರ ಏನನ್ನ ಕೇಳ್ಕೊಳ್ತೀರಾ ಅಂತೇಳಿ?
ಸರ್. ಇದನ್ನು ಫಸ್ಟು ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಏನೇನು ಯಾವುದೇ ರೋಗ ಇಲ್ದೇ, ಅಂದರೆ ಒಂದು ಯು ಜಿ ಡಿ ಆಗಿರ್ಬೋದು, ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಬ್ಬ ಬಡವನಿಗೂ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು, ಆಮೇಲೆ ಸರ್ ಇನ್ನೊಂದು ಹಾಸ್ಪಿಟ್ಲ್ ಅದು ಹೇಳಿದ್ನಲ್ಲ, ಹಾಸ್ಪಿಟ್ಲ್ ಯಾವುದೇ ಹಾಸ್ಪಿಟ್ಲಾಗಿ ಯಾವುದೇ ಬಡವ ಅತಿ ಬಡವನಾಗಿದ್ರು ಫಸ್ಟು ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ವೆಚ್ಚ ಭರಿಸ್ಕೊಳ್ಳಿ ಸರ್.
ಎಸ್, ಹ್ಞೂ ಮಾಡಲಿಲ್ಲ ಅಂದ್ರೆ
ಆಸ್ಪತ್ರೆ ಮೇಲೆ ಕೇಸ್ ಹಾಕ್ಬೇಕು ಫಸ್ಟು ಸರ್, ಕೇಸ್ ಹಾಕ್ಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಇದೊಂದು ಹೊಸ ಕಾನೂನು ತರಬೇಕು, ಇದು ಯೋಜನೆ ಇದನ್ನು
ಎಸ್
ಹೊಸನ ಕಾನೂನು ತಂದರೆ ಪಾಪ ಬಡವರು ಬದುಕತಾರೆ ಸರ್. ನಮ್ಮಂಥ ಎಷ್ಟೋ ಜನ ನೂರಾರು ಇದ್ದಾರೆ, ಬದುಕತಾರೆ ಸರ್. ಈ ಥರ ಒಂದು ಪ್ಲ್ಯಾನ್ ಮಾಡಿದ್ರೆ ಈ ಥರ ಬಡವರು.
ಇದು ಅವೇರ್ನೆಸ್ ಆಗಬೇಕಾ ಪಬ್ಲಿಕಲ್ಲಿ ಇದು?
ಸರ್, ಇದು ಪಬ್ಲಿಕಲ್ಲಿ ಅವೇರ್ನೆಸ್ ಆಗಬೇಕು ಸರ್, ಇದು ಹಂಡ್ರೆಡ್ ಪರ್ಸೆಂಟ್ ಆಗಬೇಕು. ಅವೇರ್ನೆಸ್ ಆದರೆ ಎಚ್ಚೆತ್ಕೋತಾರೆ. ಅವ್ರಿಗೆ ದುಡ್ಡೇ ಮುಖ್ಯ, ದುಡ್ಡೇ ಮುಖ್ಯ ಸರ್ ಅವ್ರಿಗೆ.
ಪ್ರಾಣ ಬೇಕು, ನಿಮಗೆ ಗೊತ್ತು ಪ್ರಾಣದ ಬೆಲೆ ಬಡವರು.
ಪ್ರಾಣ ಇಲ್ಲ ಅವ್ರಿಗೆ, ಏನಿದ್ರು ದುಡ್ಡು ಬೇಕು. ಪ್ರಾಣ ಬೆಲೆ ನಮ್ಮಂಥವ್ರಿಗೆ ಗೊತ್ತು, ಬಡವ್ರಿಗೆ ಗೊತ್ತು, ದೊಡ್ಡವ್ರಿಗೆ ದುಡ್ಡಿನ ಬೆಲೆ ಗೊತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಕೆ ಸಾಲುಂಡಿಯಲ್ಲಿ ನಡೆದಂತಹ ಘಟನೆಯ ಒಂದು ಸಾವೇನಾಗಿತ್ತು. ಆ ಸಾವಿನ ಮನೆಗೆ ರಾಜ್ಯದ ಮುಖ್ಯಮಂತ್ರಿಗಳು ಬಂದು ಇಡೀ ಜಿಲ್ಲಾ ಆಡಳಿತವನ್ನು ಕರೆದುಕೊಂಡು ಬಂದು ಸಾಂತ್ವನ ಹೇಳಿದರೆ, ಐದು ಲಕ್ಷದ ಪರಿಹಾರದ ಚೆಕ್ಕನ್ನು ಕೊಡ್ತೀನಿ, ಜೊತೆಗೆ ಈ ಒಂದು ಮನೆಯ ಮೃತ ಕನಕರಾಜು ಸಹೋದರನಿಗೂ ಕೂಡ ಒಂದು ಸರ್ಕಾರಿ ಕೆಲಸವನ್ನು ಕೊಡ್ತೀನಿ ಅನ್ನೋ ಒಂದು ಭರವಸೆಯನ್ನು ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಅಂದರೆ, ಮೈಸೂರಿನ ರಿಂಗ್ ರಸ್ತೆ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮೀಣ ಪ್ರದೇಶಗಳ ಜಮೀನುಗಳನ್ನು ಮೂಡ ತನ್ನ ವಶಕ್ಕೆ ಪಡೆದುಕೊಂಡಿದೆ. ಆದರೆ ಈವರೆಗೂ ಕೂಡ ಸಾಕಷ್ಟು ಬಡ ಕುಟುಂಬಗಳಿಗೆ ಪರಿಹಾರ ಕೊಟ್ಟಿಲ್ಲ. ಕಾನೂನಿನ ಒಂದು ನೆಪವನ್ನು ಒಡ್ಡಿ ಈವರೆಗೂ ಕೂಡ ಇವರಿಗೆ ಸಂಕಷ್ಟವನ್ನು ತಂದೊಡ್ಡಿದ್ರೆ, ಒಂದು ಕಡೆ ಇರ್ತಕ್ಕಂಥ ಭೂಮಿನೂ ಇಲ್ಲ, ಮತ್ತೊಂದು ಕಡೆ ಸರ್ಕಾರದ ಪರಿಹಾರನೂ ಕೂಡ ಸಿಕ್ಕಿಲ್ಲ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವರು ಈ ಒಂದು ಗಮನವನ್ನು ಸೆಳೆದಿದ್ದಾರೆ. ಹೀಗಾಗಿ ಸುಮಾರು ಇವರು ಎರಡರಿಂದ ಮೂರು ಎಕರೆ ಭೂಮಿಯನ್ನು ಏನು ಮೂಡ ವಶಪಡಿಸ್ಕೊಂಡಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡಲೇ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳು ಇದೇ ಮನೆಯಲ್ಲಿ ಮೂಡ ಆಯುಕ್ತರಿಗೆ ಆದೇಶವನ್ನು ಮಾಡಿ ಹೊರಟಿದ್ದಾರೆ. ಒಂದು ಕಡೆ ಮಗನ ಕಳೆದುಕೊಂಡಂತಹ ದುಃಖದಲ್ಲಿ ಇದ್ದಂತಹ ಈ ಒಂದು ಬಡ ಕುಟುಂಬದ ಮನೆಗೆ ಬಂದು ರಾಜ್ಯದ ದೊರೆ ಸಾಂತ್ವನ ಹೇಳಿ ಅವರಿಗೆ ಪರಿಹಾರ ಕೊಟ್ಟಿರ್ತಕ್ಕಂಥ ವಿಚಾರಕ್ಕೆ ಇಡೀ ಕುಟುಂಬ ಅವರಿಗೆ ಧನ್ಯವಾದವನ್ನು ಸಲ್ಲಿಸಿದೆ. ವೆರಿ ಇಂಟ್ರೆಸ್ಟಿಂಗ್ ಅಂದ್ರೆ, ಈ ಒಂದು ಯುವಕ ಸಾಯ್ತಕ್ಕಂಥ ಸಂದರ್ಭ ಏನಿದೆ, ಲಾಸ್ಟ್ ನಾಲ್ಕು ಗಂಟೆ ಏನಿದೆ, ಈ ನಾಲ್ಕು ಗಂಟೆಯಲ್ಲಿ ಮೂವತ್ತು ಸಾವಿರ ಹಣ ನನ್ನ ಬಳಿ ಇದ್ರೆ ನನ್ನ ಅಣ್ಣನನ್ನು ನಾನು ಉಳಿಸ್ಕೊಳ್ತಾ ಇದ್ದೆ. ದಯಮಾಡಿ ರಾಜ್ಯ ಸರ್ಕಾರ ಯಾವುದೇ ಖಾಸಗಿ ಆಸ್ಪತ್ರೆ ಇರ್ಬೋದು, ಮಲ್ಟಿನ್ಯಾಷನಲ್ ಆಸ್ಪತ್ರೆಗಳಿರ್ಬೋದು, ಇಂತಹ ಆಸ್ಪತ್ರೆಗಳಲ್ಲಿ ಬಡವರು ಚಿಕಿತ್ಸೆಗೆ ಅಂತ ಹೋದಾಗ ಮೊದಲು ಚಿಕಿತ್ಸೆಯನ್ನು ಕೊಡಿ, ನಂತರ ನೀವು ಹಣವನ್ನು ತೆಗೆದುಕೊಳ್ಳಿ. ಹಣ ಇಲ್ಲ ಅನ್ನೋ ಕಾರಣಕ್ಕೆ ಬಡವರ ಒಂದು ಚಿಕಿತ್ಸೆಯನ್ನು ನಿರಾಕರಣೆ ಮಾಡಿದ್ರೆ ನಮ್ಮ ಮನೆಯಲ್ಲಿ ಸಾವಾದಂಥ ಪರಿಸ್ಥಿತಿ ಬೇರೆ ಮನೆಯಲ್ಲೂ ಬರ್ತದೆ. ರಾಜ್ಯದ ಮುಖ್ಯಮಂತ್ರಿಗಳು ಈ ಒಂದು ವಿಚಾರದಲ್ಲಿ ಗಂಭೀರವಾದ ಕಾನೂನನ್ನು ತರಬೇಕು. ಬಡವರಿಗೆ ಚಿಕಿತ್ಸೆಯನ್ನು ನಿರಾಕರಣೆ ಮಾಡ್ತಕ್ಕಂಥ ಖಾಸಗಿ ಆಸ್ಪತ್ರೆಗಳಿಗೆ ಬೀಗ ಮುದ್ರೆಯನ್ನು ಹಾಕಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಬಳಿ ಈ ಒಂದು ಕುಟುಂಬ ಮನವಿಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.